ಕಡ್ಡಾಯ, ತಹಸೀಲ್ದಾರ್ ಎಚ್ಚರಿಕೆ. 60% ಕನ್ನಡ ಕಡ್ಡಾಯವಾಗಿರಬೇಕು. ಆದೇಶ ಪಾಲನೆ ಮಾಡದಿದ್ದರೆ ಲೈಸೆನ್ಸ್ ರದ್ದು. ಚಿಂತಾಮಣಿ ಅಂಗಡಿ ಇನ್ನಿತರ ಕಡೆ ಅಳವಡಿಸಿರುವ ಎಲ್ಲ ನಾಮಫಲಕಗಳಲ್ಲಿ 60% ಕನ್ನಡ ಕಡ್ಡಾಯವಾಗಿರಬೇಕೆಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ ಖಡಕ್ ಎಚ್ಚರಿಕೆ ನೀಡಿದರು. ಚಿಂತಾಮಣಿ ನಗರಸಭೆಯಿಂದ ಆಯೋಜಿಸಿದ್ದ ಕನ್ನಡ ಭಾಷೆ ಕಡ್ಡಾಯವಾಗಿ ಬಳಸಲು ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಇರುವ ಎಲ್ಲ ಅಂಗಡಿ ಮುಂಗಟ್ಟುಗಳ, ಹೋಟೆಲ್, ಕಂಪನಿ, ಸಂಸ್ಥೆಗಳು, ವಾಣಿಜ್ಯ ಮಳಿಗೆಗಳು, ಕಾರ್ಖಾನೆಗಳು, ಅರೆ ಸರ್ಕಾರಿ, ಖಾಸಗಿ ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಎಲ್ಲರೂ ನಾಮಫಲಕಗಳಲ್ಲಿ 60% ಕನ್ನಡ ಭಾಷೆ ಕಡ್ಡಾಯವಾಗಿ ಬಳಸಬೇಕು. ಇನ್ನು ಉಳಿದ 40% ಯಾವ ಭಾಷೆಯಾದರೂ ಬಳಸುವುದು ನಿಮಗೆ ಬಿಟ್ಟಿದ್ದು. ಕನ್ನಡ ಕಡ್ಡಾಯವಾಗಿ ನಾಮಫಲಕದಲ್ಲಿ ಅಳವಡಿಸುವಂತೆ ಮಸೂದೆ ಅನುಮೋದನೆಗೊಂಡು ಜಿಲ್ಲಾಧಿಕಾರಿಗಳಿಂದ ಆದೇಶ ಬಂದಿದೆ. ಮುಂದಿನ ದಿನಗಳಲ್ಲಿ ಆದೇಶ ಪಾಲನೆ ಮಾಡದಿದ್ದರೆ ಲೈಸೆನ್ಸ್ ರದ್ದುಗೊಳಿಸಲಾಗುವುದು ಅಥವಾ ದಂಡ ವಿಧಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಗರಸಭೆ ಪೌರಾಯುಕ್ತ ಎನ್. ಚಲಪತಿ ಮಾತನಾಡಿ, ಜಿಲ್ಲಾಧಿಕಾರಿಗಳ ಆದೇಶದಂತೆ ಇಂದು ತಹಸೀಲ್ದಾರ್ ನೇತೃತ್ವದಲ್ಲಿ ಕಡ್ಡಾಯವಾಗಿ ಕನ್ನಡ ನಾಮಫಲಕ ಅಳವಡಿಸಿಕೊಳ್ಳುವಂತೆ ವರ್ತಕರಲ್ಲಿ ಮನವಿ ಮಾಡಿದರು. ಕನ್ನಡಕ್ಕೆ ಮೊದಲು ಆದ್ಯತೆ ನೀಡಿ, ಅನ್ಯ ಭಾಷೆಗೆ ಎರಡನೇ ಆದ್ಯತೆ ನೀಡಿ, ಕನ್ನಡ ಭಾಷೆ ಕಡ್ಡಾಯವಾಗಿ ಬಳಸುವಂತೆ ಎಚ್ಚರಿಕೆ ನೀಡಿದರು. ನಗರಸಭೆ ಮ್ಯಾನೇಜರ್ ನಜೀರ್ ಅಹಮದ್, ನೀರು ಸರಬರಾಜು ಮೇಲ್ವಿಚಾರಕ CK Babu, engineer Prasad, health inspector Aarti, Naveen Kumar, bill collector Kiran Sagar ಇತರರು ಇದ್ದರು.
ಕಡ್ಡಾಯವಾಗಿ ಬಳಸಿ ಕನ್ನಡವನ್ನ, ಕನ್ನಡವನ್ನ.
ರಾಜ್ಯ ಸರ್ಕಾರ ಈಗಾಗಲೇ ಎರಡೂ ವಿಧಾನಸಭೆಯ ವಿಧಾನಮಂಡಲ ಮತ್ತು ವಿಧಾನಸಭೆಯಲ್ಲಿ ಒಂದು ಕಾಯ್ದೆಯನ್ನು ಅಂಗೀಕಾರ ಮಾಡಿ ಕಡ್ಡಾಯವಾಗಿ ಕನ್ನಡದ ನಾಮಫಲಕವನ್ನು 60 ಭಾಗ ಕನ್ನಡ ಇರಬೇಕು, ಅದು ಮೊದಲ ಸಾಲಿನಲ್ಲಿ ಕನ್ನಡ ಇರಬೇಕು, ಉಳಿದಂಥ ಭಾಷೆಯನ್ನು ಬಳಸಬೇಕು ಅಂತ ಹೇಳಿ ಏನು ಆದೇಶ ಮಾಡಿದೆ. ಇದಕ್ಕೆ ರಾಜ್ಯಪಾಲರು ಅಂಕಿತ ಹಾಕಿ ಕಾನೂನಾಗಿ ಮಾರ್ಪಟ್ಟು ರಾಜ್ಯದಲ್ಲಿ ಈಗ ಕಡ್ಡಾಯವಾಗಿ ಕನ್ನಡ ನಾಮಫಲಕ ಅಳವಡಿಸಬೇಕು ಅಂತ ಹೇಳಿ ಆದೇಶ ಆಗಿರೋದ್ರಿಂದ ಚಿಂತಾಮಣಿನ ತಾಲೂಕಿನಲ್ಲೂ ಸಹ ತಾಲೂಕು ದಂಡಾಧಿಕಾರಿಗಳು ಮತ್ತು ನಗರಸಭೆಯ ಆಯುಕ್ತರು ಸಹ ಇವತ್ತು ಈ ಒಂದು ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ಸಾರ್ವಜನಿಕರಲ್ಲಿ ನಾವು ಸಹ ನಿನ್ನೆ ಎಲ್ಲಾನು ಅರಿವು ಮೂಡಿಸುವಂತ ಒಂದು ಕೆಲಸವನ್ನು ನಾವು ಮಾಡಿದ್ವಿ. ಈಗಲೂ ಸಹ ಹೇಳೋದು ಒಂದೇ, ಕನ್ನಡ ಭಾಷೆ ಉಳಿದ್ರೆ ಕನ್ನಡಿಗನ ಬದುಕುಳಿಯುತ್ತೆ. ಹಾಗಾಗಿ ಕನ್ನಡ ಭಾಷೆಯನ್ನು ಹೆಚ್ಚು ಹೆಚ್ಚಾಗಿ ಬಳಸುವಂಥದ್ದು ಆಗಲಿ ಅಂತ ಹೇಳಿ ಇವತ್ತು ನಾವೆಲ್ಲರೂ ಆಶಿಸ್ತಾ ಈ ಒಂದು ಕಾರ್ಯಕ್ರಮವನ್ನು.
ಕಡ್ಡಾಯವಾಗಿ 60% ಕನ್ನಡ ಇರಲೇಬೇಕು. 40% ಯಾವ ಭಾಷೆ ಆದರೂ ಇಟ್ಕೋಬೋದು. ಅದು ಅವರ ಯಾರು ಉದ್ಯಮಿಗಳಿದ್ದಾರೋ ಅಥವಾ ಯಾರು ಬೇರೆ ನಾಮಫಲಕಗಳನ್ನ ಹಾಕ್ಕೊಂಡಿದ್ದಾರೆ, ಅದು ಅವರ ಡಿಸ್ಕ್ರಿಷನ್ಗೆ ಬಿಟ್ಟಿದ್ದು. 60% ಅಂತೂ ಖಂಡಿತವಾಗ್ಲೂ ಕಡ್ಡಾಯ ಇರಲೇಬೇಕು. ಕಡ್ಡಾಯವಾಗಿ ಕನ್ನಡವನ್ನು ನಾವು ನಾಮಫಲಕ ಬಳಸಲೇಬೇಕು. ಮಸೂದೆಯನ್ನೇ ಪಾಸ್ ಮಾಡಿ DC ಆಫೀಸಿಂದಲೂ ನಮಗೆ ಒಂದು ಇದು ಜಿಲ್ಲಾಧಿಕಾರಿಗಳಿಂದ ಅಧಿಕೃತ ಆದೇಶ ಬಂದಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾರು ಬಳಸೋದಿಲ್ವೋ ಅವ್ರದ್ದು ಲೈಸೆನ್ಸ್ ರದ್ದು ಮಾಡೋದಾಗಲಿ ಅಥವಾ ಅವರಿಗೆ ದಂಡ ವಿಧಿಸೋದಾಗಲಿ ಎಲ್ಲ ಕ್ರಮಗಳನ್ನು ಕೂಡ ಪಂಚಾಯತಿ ಮಟ್ಟದಲ್ಲೂ ನಗರಸಭೆ ಮಟ್ಟದಲ್ಲೂ ಕೂಡ ನಾವು ನಮ್ಮ ಪೌರಾಯುಕ್ತರ ಕಡೆಯಿಂದ, ನಮ್ಮ EO ಸಾಹೇಬರ ಕಡೆಯಿಂದ ಮಾಡಿಸ್ತೇವೆ.
ಎಷ್ಟು ದಿವಸ?
ಸರ್, ಟೈಮ್ ಅಂತ ಸಡನ್ನಾಗಿ ನಾವು ಇನ್ನೂ ಯಾವುದು ಟೈಮ್ ಇಂಥ ಟೈಮ್ ಲಿಮಿಟ್ ಕೊಟ್ಟಿಲ್ಲ ಅವರಿಗೆ. ಈಗ ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ಇವ್ರ ಕಡೆಯಿಂದ ನೋಟಿಸಸ್ ಪಾಸ್ ಮಾಡ್ತೀವಿ. ಎಲ್ಲರಿಗೂ ಒಂದು ತಿಳುವಳಿಕೆ ಪತ್ರ ಕೊಡ್ತೀವಿ. ಒಂದು 3-4 ದಿನ ಕೊಟ್ಟು ಟೈಮು ಎಲ್ಲನೂ ಕ್ಲಿಯರ್ ಮಾಡ್ಸೋಕೆ ಸ್ಟಾರ್ಟ್ ಮಾಡ್ತೀವಿ.
ಸರ್ಕಾರದ ಸುತ್ತೋಲೆಯಂತೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಈಗಾಗಲೇ ಪ್ರತಿ ತಾಲೂಕು ಸಹ ಸೂಚನೆ ಕೊಟ್ಟಿದ್ದಾರೆ. ಸಹ ನಮ್ಮ ಜಿಲ್ಲಾ ಆಡಳಿತಾಧಿಕಾರಿಗಳು ಸಹ ಆಗಿದ್ದಾರೆ, ನಮ್ಮ ನಗರಸಭೆ ಆಡಳಿತಾಧಿಕಾರಿಗಳಾಗಿದ್ದಾರೆ. ಈ ದಿನ ಮಾನ್ಯ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ನಗರಸಭೆ ಮತ್ತು ತಾಲೂಕು ಪಂಚಾಯತಿ ಎರಡೂ ಸಹ ಕನ್ನಡವನ್ನು ಕಡ್ಡಾಯವಾಗಿ ತಮ್ಮ ನಾಮಫಲಕಗಳಲ್ಲಿ 60% ಹಾಕ್ಕೊಳ್ಬೇಕಂತ ಹೇಳ್ತಿರೋದು ನಾವು ದುರಾದೃಷ್ಟ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕಂದ್ರೆ ಕಡ್ಡಾಯವಾಗಿ ನಾವು ಕನ್ನಡಿಗರಾಗಿದ್ರಿಂದ, ಕರ್ನಾಟಕದಲ್ಲಿರೋದ್ರಿಂದ ಕಡ್ಡಾಯವಾಗಿ ಹಾಕ್ಲೇಬೇಕಾಗುತ್ತೆ. ಆದರೂ ಸರ್ಕಾರದ ಸುತ್ತೋಲೆಗಳನ್ನು ನಾವು ಪಾಲಿಸಬೇಕಾಗಿರೋದ್ರಿಂದ ಎಲ್ಲ ವರ್ತಕರಲ್ಲಿ ನಾನು ಮನವಿ ಮಾಡ್ತೇನೆ. ಈಗಾಗಲೇ ಮಾನ್ಯ ತಹಸೀಲ್ದಾರ್ ಅವರು ಹೇಳಿದ್ದಾರೆ, ಕಡ್ಡಾಯವಾಗಿ ಕನ್ನಡ ನಾಮಫಲಕಗಳನ್ನು ದಯವಿಟ್ಟು ಬಳಸಿ, ಇದು ಹೆಚ್ಚಿನ ಆದ್ಯತೆಯನ್ನು ಕನ್ನಡಕ್ಕೆ ಕೊಡಿ, ಅನ್ಯ ಭಾಷೆಗಳಿಗೆ ಎರಡನೇ ಆದ್ಯತೆ ಕೊಡಿ, ನಾವು ಕೊಡಲೇಬೇಡಿ ಅಂತ ಹೇಳ್ತಿಲ್ಲ. ಆದರೆ ಕನ್ನಡಕ್ಕೆ ಮೊದಲ ಪ್ರಾಧಾನ್ಯತೆ ನಾವು ಕೊಡಬೇಕು. ಇದಕ್ಕೆ ನಮ್ಮ ಲೋಕೇಶ್ ಅವರು ಸಹ ಎಲ್ಲ ಕನ್ನಡ ಪರ ಸಂಘಟನೆಗಳು ಈ ದಿನ ಸೇರ್ಕೊಂಡಿದ್ದಾವೆ. ಇದಾಗಲಿಲ್ಲ ಅಂದರೆ ಮತ್ತೊಂದು ದಿನ ನಗರದಲ್ಲಿ ನಾವು ಬೃಹತ್ ಈ ಥರನೇ ಇನ್ನೊಂದು ಆಂದೋಲನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಏನಾನ ಮಾಡಲಿಲ್ಲ ಅಂದರೆ ಕಡ್ಡಾಯವಾಗಿ ಅವರ ವೃತ್ತಿ ಪರವಾನಗಿಯನ್ನು ರದ್ದು ಮಾಡೋದ್ರ ಮುಖಾಂತರ ಸರ್ಕಾರದ ಏನೇನೋ ನಿಯಮಗಳಿದಾವೋ ಆ ನಿಯಮಗಳನ್ನು ನಾವು ಕಡ್ಡಾಯವಾಗಿ ಪಾಲಿಸ್ತೀವಿ. ಮೊದಲನೇ ಹಂತದಲ್ಲಿ ಮೊನ್ನೆ ತಹಸೀಲ್ದಾರ್ ಅವರು ಈಗಾಗಲೇ ಚಾಲನೆ ಕೊಡ್ತಾ ಇದ್ದಾರೆ, ನಗರದಲ್ಲಿ ಹೋಗ್ತಾ ಇದೀವಿ. ಹಳ್ಳಿಗಳಲ್ಲೂ ಸಹ ಈಗಾಗಲೇ EO ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅಲ್ಲೂ ಸಹ ಇದನ್ನು ಮಾಡ್ತೀವಿ. ನಮ್ಮದು ಒಂದೇ ಸ್ಲೋಗನ್ನು, ಕಡ್ಡಾಯವಾಗಿ ಕನ್ನಡವನ್ನು ಬಳಸಬೇಕು, ನಾಮಫಲಕಗಳಲ್ಲಿ 60% ಕನ್ನಡವನ್ನು ಕಡ್ಡಾಯವಾಗಿ ಉಳಿಸಬೇಕು. ಇನ್ನು ಮಿಕ್ಕಿದ್ದು ಕನ್ನಡಕ್ಕೆ ಸಂಬಂಧಪಟ್ಟಿದ್ದು ನಮ್ಮ ಲೋಕೇಶ್ ಅವರು ಹೇಳ್ತಾರೆ.
ನಮ್ಮ ಕರ್ನಾಟಕದಲ್ಲಿ ನಮ್ಮ ದುರದೃಷ್ಟ ಅನ್ಕೊಳ್ತೀವಿ ನಾವು. ತಮಿಳ್ನಾಡಲ್ಲಿ ಹೋಗಿ, ಕೇರಳದಲ್ಲಿ ಹೋಗಿ, ಇವಾಗ ಯಾರನ್ನಾಗಲಿ ಅಡ್ರೆಸ್ ಆಗಲಿ ತಮಿಳಲ್ಲೇ ಹೇಳ್ತಾರೆ. ಇವಾಗ ಅಲ್ಲಲ್ಲ, ಇಲ್ಲಿ ಬಂದ್ಬಿಟ್ಟು ಯಾರೋ ಇಂಗ್ಲೀಷ್ ಉರ್ದು ಅಲ್ಲಿ ಒಂದು ಭಾಷೆ ಕೇಳಿಬಿಟ್ರೆ, ತಮಿಳಲ್ಲಿ ಒಂದು ಅಡ್ರೆಸ್ ಕೇಳಿದ್ರೆ ನಾವು ತಮಿಳಲ್ಲಿ ಮಾತಾಡ್ತೀವಿ. ಫಸ್ಟ್ ಆದ್ಯತೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಕೊಡಬೇಕು, ಕನ್ನಡ ಉಳಿಸ್ಬೇಕು, ಕನ್ನಡ ಭಾಷೆ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೇನೆ.